Hi friends, welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೀರೆ ಬಂದು ಈ ರೀತಿ ಪಿಂಕ್ ಮತ್ತು ಆರೆಂಜ್ ಕಲರಲ್ಲಿದೆ ನೋಡಿ, ಈ ರೀತಿ. ಸೊ ನಾನಿಲ್ಲಿ ಪಿಂಕ್ ಕಲರ್ silkthread ಮತ್ತು ಆರೆಂಜ್ ಕಲರ್ ಸಿಲ್ಕ್ ಥ್ರೆಡ್ನ ನಾನಿಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ಗೆ ನಾನಿಲ್ಲಿ ಈ ಥರದ್ದು ವೈಟ್ ಬೀಡ್ಸ್ನ ಯೂಸ್ ಮಾಡ್ತೀನಿ, ಮುತ್ತು ಅಂತ ಹೇಳ್ತೀವಲ್ಲ ಆ ಥರದ್ದು. ಮತ್ತು ಈ ಥರದ್ದು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿದ್ದೀನಿ. ನೀಡಲ್ ಬಂದು 10 ನಂಬರ್ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಿದ್ರೂ ಕೂಡ ತೊಗೋಬೋದು. ಮತ್ತು ಈ ಥರದ್ದು ಸೀಸರ್ನ ತೊಗೊಂಡಿದ್ದೀನಿ, ಕಟರ್ ತೊಗೊಂಡಿದ್ದೀನಿ ಕಟ್ ಮಾಡೋಕ್ಕೆ. ಗೋಲ್ಡ್ ಕಲರ್ ಝರಿ thread. ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಈ ಥರ ಆರೆಂಜ್ ಕಲರ್ ಥ್ರೆಡ್ನ 160 ಸ್ಟ್ರ್ಯಾಂಡ್ಸ್ ಆಫ್ ಥ್ರೆಡ್ನ ಸುತ್ತಿ ಈ ಥರ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಈ ಥರ ಪಿಂಕ್ ಕಲರ್ ಸಿಲ್ಕ್ ಥ್ರೆಡ್ನ ಗಮ್ ಹಾಕಿ ಈ ಥರ ನೋಡಿ ಟಿಪ್ನ ರೆಡಿ ಮಾಡಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀಡಲ್ಗಾದರೂ ಹಾಕೋಬೋದು, ಇಲ್ಲ ಅಂತ ಹೇಳಿದರೆ ನಾನು ಆವಾಗಲೇ ತೋರಿಸಿದ್ನಲ್ಲ ಪಿಂಕ್ ಕಲರು, ಆ ಥರನಾದರೂ ಗಮ್ ಹಾಕಿ ನಾವು ನೀಟಾಗಿ ಒಣಗಿಸ್ಕೊಂಡು ಇಟ್ಕೋಬೋದು. ಈ ಥರ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಆಲ್ರೆಡಿ ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇದನ್ನು ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗ್ ಸೀರೆನ ಈ ರೀತಿ ಒಂದು ಟೇಬಲ್ ಅಥವಾ ಕಾಟ್ ಮೇಲೆ ಈ ರೀತಿ ನೀಟಾಗಿ ಇಟ್ಕೋಬೇಕು. ಸೊ ಆ ಸೀರೆ ಮೇಲೆ ಬಾರದ್ದು ಈ ಥರ ದಿಂಬು ಅಥವಾ ಏನಾದರೂ ನೀವು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಕರೆಕ್ಟಾಗಿ ಸೀರೆನ ಈ ರೀತಿ ಜೋಡಿಸ್ಕೊಂಡು ಇಟ್ಕೋಬೇಕು. ಇವಾಗ ಈ ರೀತಿ ನೀಡಲ್ ತೊಗೊಂಡಿದ್ನಲ್ಲ ನಾನು, ಸೊ ಕ್ರೋಶ ನೀಡಲ್ನ ಕರೆಕ್ಟಾಗಿ ನಾನಿಲ್ಲಿ ಎಷ್ಟು ಡಿಸ್ಟೆನ್ಸ್ ಬೇಕು ಅಂತ ನಿಮಗೆ ಬೇಕು ಅಂತ ಹೇಳಿದರೆ ನೋಡಿ ಇಲ್ಲಿ ಕರೆಕ್ಟಾಗಿ ಒಂದು ಇಂಚು ಗ್ಯಾಪ್ಗೆ ನಾನು ಒಂದೊಂದು ಕುಚ್ಚನ್ನ ಹಾಕ್ಕೊತಾ ಇದ್ದೀನಿ. ನೀವು ಒಂದೇ ಸರ್ತಿ ಫುಲ್ ಸೀರೆಗೂ ಕೂಡ ಮಾರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟ್ ತೋರ್ಸೋಕ್ಕೋಸ್ಕರ ಆ ಥರ ಹಾಕಿದ್ದೀನಿ ನೋಡಿ. ಈ ಥರ ನೀಡಲಿಂದ ಸೀರೆಗೆ ಹೋಲ್ ಮಾಡಿ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅಲ್ಲಿ ಸಿಲ್ಕ್ ಥ್ರೆಡ್ನ ನಾನಿಲ್ಲಿ ಸೀರೆಗೆ ಹಾಕ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಎಳ್ಕೋಬೇಕು. ಸೊ ಇದನ್ನು ಕರೆಕ್ಟ್ ನಮ್ಮದು ಒಂದು ಫಿಂಗರ್ ಡಿಸ್ಟೆನ್ಸ್ ಅಷ್ಟು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳದೇ ಇದ್ದರೂ ಪರವಾಗಿಲ್ಲ, ಫೈನಲ್ಲಾಗಿ 2 ಸ್ಟೆಪ್ ಆದಮೇಲೆ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇಷ್ಟು ಡಿಸ್ಟೆನ್ಸ್, ಒಂದು ಫಿಂಗರ್ ಡಿಸ್ಟೆನ್ಸ್ ಬಿಟ್ಟು ನಾನಿಲ್ಲಿ ಸ್ಟಾರ್ಟಿಂಗು ನಾರ್ಮಲ್ ಕುಚ್ಚು ಕಟ್ತೀವಲ್ಲ ಆ ರೀತಿ ಈ ಥರ ಝರಿ thread ಯೂಸ್ ಮಾಡಿ ಕುಚ್ಚನ್ನ ಕಟ್ಕೊತೀನಿ. ಸೊ ಈ ಝರಿ thread ನ ಎರಡೆಳೆ ಮಾಡಿ ನಾನು ಇಟ್ಕೊಂಡಿದ್ದೆ. ಸೊ ಇದೇ ರೀತಿ ಒಂದು 3 ಟೈಮ್ಸ್ ನಾನಿಲ್ಲಿ ನಾಟ್ನ ಹಾಕ್ಕೊತೀನಿ. ನೋಡಿ, ಕರೆಕ್ಟಾಗಿ ಇದು ಒಂದ್ರ ಮೇಲೆ ಒಂದು ಹಾಕಬಾರ್ದು. ಸೊ ಪಕ್ಕ ಪಕ್ಕ ಹಾಕಿದರೆ ನೀಟಾಗಿ ಕಾಣಿಸುತ್ತೆ. ಇವಾಗ 3 ಟೈಮ್ಸ್ ಆಗಿದೆ. ಸೊ ಒಂದು ಸರ್ತಿ ಹಿಂದೆಯಿಂದ ನಾನು ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ಕಟ್ ಮಾಡಲ್ಲ, ಅದನ್ನು ಅದೇ ಇದರಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಈ thread ಇತ್ತಲ್ಲ, ಹಾಫ್ thread, ಸೊ ಇದನ್ನು ನಾನು ಈ ರೀತಿ ಮೇಲೆ ಮಾಡಿಕೊಂಡು ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಗ್ಲೂನ ಹಾಕ್ಕೊತೀನಿ. ಗ್ಲೂ ಹಾಕ್ಕೊಂಡು ನಾನು ಆವಾಗಲೇ ತೋರಿಸಿದ್ನಲ್ಲ ವೈಟ್ ಪರ್ಲ್ಸು, ಸೊ ಅದನ್ನು ಮಧ್ಯ ಕರೆಕ್ಟಾಗಿ ಸೆಂಟರಲ್ಲಿ ಇಟ್ಕೊಂಡು ಸೊ ಈ ರೀತಿ ಈ thread ನ ಸರಿ ಮಾಡ್ಕೋಬೇಕು. ಕರೆಕ್ಟಾಗಿ ಅದ್ರ ಮೇಲೆ ಕವರ್ ಆಗೋ ಥರ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಕವರ್ ಮಾಡಿಕೊಂಡು ದಾರಾನ ಕರೆಕ್ಟಾಗಿ ಕೈಯಲ್ಲಿ ಟೈಟಾಗಿ ಈ ರೀತಿ ಹಿಡ್ಕೋಬೇಕು. ತುಂಬ ಗ್ಲೂ ಹಾಕಬೇಡಿ, thread ಡು ಗಟ್ಟಿಗಾಗ್ಬಿಡುತ್ತೆ. ಸೊ ಸ್ವಲ್ಪನೇ ಹಾಕಬೇಕು. ನೋಡಿ, ಈ ಥರ silkthread ಡು ಕರೆಕ್ಟಾಗಿ ಹಿಡ್ಕೊಂಡ್ಮೇಲೆ ನಾವು ಝರಿ ಥ್ರೆಡ್ಡಿಂದ ಮತ್ತೆ ಕುಚ್ಚನ್ನ ನಾರ್ಮಲ್ ಕುಚ್ಚು ಕಟ್ಟೋ ಥರ ಈ ರೀತಿ 3 ಟೈಮ್ಸು ನಾನಿಲ್ಲಿ ಮತ್ತೆ ಟೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 3 ಟೈಮ್ಸ್ ಕಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೊಂದು ಸರ್ತಿ ಆರ್ 4 to 5 times ಕೂಡ ನೀವು ಹಾಕೋಬೋದು. 3 ಟೈಮ್ಸ್ ಕೂಡ ಸಾಕು ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
2 ಸ್ಟೆಪ್ ಬೇಡ ಅನ್ನೋರು ಈ ಡಿಸೈನ್ನ ಇಲ್ಲಿಗೆ ಎಂಡ್ ಮಾಡ್ಕೋಬೋದು. 2 ಸ್ಟೆಪ್ ಬೇಕು ಅಂತ ಹೇಳಿದರೆ ಈ ರೀತಿ ಮತ್ತೆ ಒಂದು ಸ್ವಲ್ಪ ಗ್ಲೂ ಹಾಕಿ ಮತ್ತು ಮಧ್ಯ ಈ ಥರದ್ದು ಪರ್ಲ್ನ ಇಟ್ಕೋಬೇಕು. ಇಟ್ಕೊಂಡು ಅದೇ ಸೇಮ್ ಪ್ರೊಸೀಜರ್ ಮತ್ತು silkthreadನ ನೀಟಾಗಿ ಜೋಡಿಸ್ಕೊಂಡು ಮತ್ತು ಇಲ್ಲಿ ಈ ರೀತಿ 3 ಟೈಮ್ಸು not ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕಬೇಕಾದ್ರೆ ತುಂಬ ಗಡಿಬಿಡಿ ಏನು ಬೇಡ, ನೀಟಾಗಿ ಬರಲ್ಲ ಫಿನಿಶಿಂಗು. ಸೊ ಒಂದೆರಡು ಕುಚ್ಚು ಹಾಕಬೇಕಾದ್ರೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಕರೆಕ್ಟಾಗಿ ಹಾಕ್ಬೋದು ಬೇಗ ಬೇಗನೆ. ನೋಡಿ, ಈ ರೀತಿ ಇವಾಗ 2 ಪರ್ಲ್ ನಾನು ಹಾಕಿದ್ದೀನಿ. ಸೊ ಟ್ರಿಮ್ಮರ್ ಯೂಸ್ ಮಾಡಿ ಕರೆಕ್ಟಾಗಿ ಕೆಳಗಡೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ, ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಯಾವುದು ಕ್ರೋಶ ನೀಡಲ್ ಬೇಡ, ಏನು ಬೇಡ, ನಾರ್ಮಲ್ ನೀಡಲಿಂದ ನಾವು ಯೂಸ್ ಮಾಡಿ ಈ ಡಿಸೈನ್ನ ಹಾಕ್ಕೋಬೋದು. ಸೊ ಇವಾಗ ಪಿಂಕ್ ಕಲರ್ ಆಯಿತು. ಮತ್ತು ನಾನಿಲ್ಲಿ ಪಕ್ಕದಲ್ಲಿ ಆರೆಂಜ್ ಕಲರ್ನ ಹಾಕ್ಕೊತೀನಿ. ನೋಡಿ, ಈ ರೀತಿ ಸ್ವಲ್ಪ ನೀಡಲ್ಗೆ ಹಾಕಿ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ನಾನು ಅದಕ್ಕೆ ಗಮ್ ಹಾಕಿ ಮೊದಲು silkthreadನ ಆ ಥರ ಡ್ರೈ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಆವಾಗಲೇ ಪಿಂಕ್ ಕಲರ್ ತೋರಿಸಿದ್ನಲ್ಲ ಆ ರೀತಿ. ಸೊ ನನಗೆ ಅದು ಕನ್ವೀನಿಯೆಂಟ್ ಅಂತ ಅನಿಸುತ್ತೆ. ಸೊ ನೋಡಿ, ಇದೇ ರೀತಿ ಆರೆಂಜ್ಗೆ ನಾನು ಸ್ಟಾರ್ಟಿಂಗು 3 ಟೈಮ್ಸು ಜರಿ ಥ್ರೆಡ್ಡಿಂದ ನಾಟ್ ಹಾಕ್ಕೊತಿದ್ದೀನಿ. ಇವಾಗ ಹಾಫ್ ಥ್ರೆಡ್ನ ಮೇಲ್ ಮಾಡಿ ಮತ್ತು ಒಂದು ಸ್ವಲ್ಪ ಗ್ಲೂ ಹಾಕಿ ಒಂದು ಪರ್ಲ್ನ ಇಟ್ಕೊತಿದ್ದೀನಿ ಮಧ್ಯ. ಸೊ ನೋಡಿ, ಇವಾಗ ಈ ರೀತಿ silkthreadನ ಸರಿ ಮಾಡಿ ಕರೆಕ್ಟಾಗಿ ಟೈಟಾಗಿ ಇಟ್ಕೊಂಡು ಮತ್ತು 3 ಟೈಮ್ಸು ಈ ಝರಿ ಥ್ರೆಡ್ಡಿಂದ ನಾನಿಲ್ಲಿ ಕುಚ್ಚನ್ನ ಕಟ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಒಂದ್ರ ಪಕ್ಕ ಒಂದು ಬರೋ ಥರ ಝರಿ ಥ್ರೆಡ್ನ ಹಾಕ್ಕೋಬೇಕು. ಸೊ 3 ಟೈಮ್ಸ್ ಹಾಕಿ ನಾನು ಹಿಂದೆಯಿಂದ ಒಂದು ಸರ್ತಿ ಅದನ್ನು ನೀಡಲ್ನ ಹಾಕಿ ತೆಗಿತೀನಿ. ಸೊ ನೆಕ್ಸ್ಟ್ ಇವಾಗ ಮತ್ತೆ ಇನ್ನೊಂದು ಸರ್ತಿ ಗಮ್ ಹಾಕಿ ಇನ್ನೊಂದು ಪರ್ಲ್ನ ಆ್ಯಡ್ ಮಾಡಿಕೊಂಡು ಈ ರೀತಿ ಕರೆಕ್ಟಾಗಿ ಹಿಡಿದು ಮತ್ತು ಲಾಸ್ಟ್ ಟೈಮು ನಾನು ಇಲ್ಲಿ ಝರಿ ಥ್ರೆಡ್ಡಿಂದ 3 ಟೈಮ್ಸು ಕಟ್ಕೊತೀನಿ. ಇಷ್ಟೇ ಫ್ರೆಂಡ್ಸ್ ಇದು ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಡಿಸೈನು. ನೀವು ಕೂಡ ನಿಮ್ಮ ಸೀರೆಗೆ ಟ್ರೈ ಮಾಡಿ ಡಿಸೈನ್ ಯಾವ ಯಾವ ರೀತಿ ಬರುತ್ತೆ ಅಂತ ಕಮೆಂಟ್ ಮಾಡಿ. ಕ್ರೋಶ ಬರದೇ ಇರೋರು ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಸೊ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಡಿಸೈನು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಹಾಕಿ ನಾನು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ, ಒಂದು ಡಿಸೈನ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. Thank you for watching.